ನಮಸ್ತೆ, ಹೇಗಿದ್ದೀರಿ ಎಲ್ಲ? ನಾನು ಚೆನ್ನಾಗಿದ್ದೇನೆ. ನಾನಿವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಊಟ ಎಲ್ಲ ಆಯಿತು. ಇವತ್ತು ಒಂದು ಸೋರೆಕಾಯಿ ಉಂಟಲ್ಲ, ಅದರದ್ದು ಸಾಂಬಾರು ಮಾಡಿದ್ದೆ. ಆಮೇಲೆ ನಿನ್ನೆದು ಸ್ವಲ್ಪ ಸಾರಿತ್ತು. ಹಾಗೆ ನಾವೀಗ ಮೇಲೆ ಬಂದಿದ್ದೇವೆ. ಅಂದರೆ ಇದು ತೆಂಗಿನ ಎಣ್ಣೆ ತಗೊಂಡು ಬಂದಿದ್ದೆವು ಊರಿಂದ. ಅದನ್ನು ಈ ಚಿಕ್ಕ ಚಿಕ್ಕ ಪ್ಲಾಸ್ಟಿಕ್ ಬಾಟ್ಲಿಯಲ್ಲಿ ಹಾಕಿ ಇಡುದು, ಅಂದರೆ ಅರ್ಜೆಂಟಿಗೆ ಬೇಕಾಗ್ತದಲ್ಲ ಈಗ ಒಗ್ಗರಣೆ ಹಾಕಲಿಕ್ಕೆ ಹಾಗೆ ಹೀಗೆ ಅಂತ. ಅದಕ್ಕೆ ಅದನ್ನೇ ಉಪಯೋಗ ಮಾಡುದು. ಇಲ್ಲದಿದ್ದರೆ ದೊಡ್ಡ ಕ್ಯಾನಿಂದ ಆಗಾಗ ಉಪಯೋಗ ಮಾಡಲಿಕ್ಕೆ ಆಗುದಿಲ್ಲ ಅಲ್ಲ, ಕಷ್ಟ ಆಗ್ತದೆ ಅದಕ್ಕೆ. ಸೊ ಅದು ಸ್ವಲ್ಪ ಗಟ್ಟಿಯಾಗಿದೆ. ಈಗ ಚಳಿ ಉಂಟಿಲ್ಲಿ ಬೆಂಗಳೂರಲ್ಲಿ. ಹಾಗೆ ನಿನ್ನೆ ಅದೇ ಮಧ್ಯಾಹ್ನ ಬಂದು ತಲುಪಿದ್ದು. ಇವತ್ತು ಈಗ ಇದು ಇದಕ್ಕೆ ಹಾಕಲಿಕ್ಕೆ ನೋಡ್ತೇನೆ, ಇದು ಗಟ್ಟಿಯಾಗಿದೆ. ಹಾಗೆ ಒಳ್ಳೆ ಬಿಸಿಲುಂಟು ಈಗ. ಹಾಗೆ ಮೇಲ್ಗಡೆ ತಂದಿಟ್ಟದ್ದು ಈಗ. ಇವಳು ಇಲ್ಲಿದ್ದಾಳೆ. ಹಾಯ್ ಹಾಯ್ ಹಾಯ್, ಹಿಂಗಾಡು. ಒಪ್ಪ ಒಪ್ಪ ಕೊಡು. Advika ಬರೋ ಟೈಮ್ ಆಯಿತು, ಬಂದ್ಲು ಇವಳು. ಬರುವ ಟೈಮ್ ಆಯಿತು ಅಂತ ಹೇಳುವಾಗ ಬಂದ್ಲು. ಬ್ಯಾಗ್ ಇಟ್ಟು ಬಾ.
ಇಲ್ಲ,
ಇಲ್ಲ, ಹೀಗೆ ಬರ್ದ ಮೇಲೆ. ಹೌದಾ?
ನಾನೆಲ್ಲ ನೋಡ್ತೀನಿ.
ಹ್ಞೂ, ಇಲ್ಲೇ ಇಡು, ಮತ್ತೆ ಹೋಗುವ ತಗೊಂಡು ಹೋಗುವ. ಅತ್ತ ಅತ್ತ ಅಂತ ಭಾರಿ ಖುಷಿ ಅವಳಿಗೆ.
ನೋಡಿ, ನಾನು ಸ್ಕೂಲಲ್ಲಿ ಏನು ಮಾಡಿದ್ದೀನಿ?
ಏನು ಮಾಡಿದ್ಯಾ? ಅದೆಂಥದ್ದು?
ಅದು ಕ್ಲೇ.
ಕ್ಲೇ ಸಿಕ್ಕಿತ್ತಾ?
ಹಾ, ನಾನು ಒಬ್ಬಳೇ ಮಾಡಿದ್ದು.
ಹಾಂ ಹಾಂ ಹ್ಞೂ.
ಹರ್ಷಿತನ್ ಮಾಡು.
ಹಾಗೆ ತೆಂಗಿನೆಣ್ಣೆ ಎಲ್ಲ ಇಲ್ಲಿ ಇಟ್ಟು ಅದು ನೀರಾಗಲಿ, ಮತ್ತೆ ಒಂದು ನಾಲ್ಕು ಗಂಟೆ ಆಗುವಷ್ಟೊತ್ತಿಗೆ ನೀರಾಗ್ಬೋದು. ಒಳ್ಳೆ ಬಿಸಿಲುಂಟು ಹಾಗೆ. ಹಾಗೆ ಬಟ್ಟೆ ಎಲ್ಲ ತಗೊಂಡು ಹೋಗುವ ಅಂತ ಬಂದದ್ದೀಗ.
ನಾವಾಗ ಟಾಟಾ ಹೋಗೋದು. ಅಮ್ಮನ ಬಿಟ್ಟು ನಾವೇ ಹೋಗ್ಬ. ಇನ್ನು ಅಮ್ಮ ಇಲ್ಲೇ ಇದ್ದಿದ್ದಾಳೆ. ಹೋಗ್ಬ. ಹೋಗೀಗ ಹೋಗಿ. ಹೋಗು, ದೊಡ್ಡ ಸಾಮಾನು ಹೋಗತ್ತೆ. ಬಾರೆ, ದೊಡ್ಡ ಸಾಮಾನಿನ. ಏಳು ಏಳು ಏಳೇ.
Adrithi ನಿದ್ದೆ ಮಾಡಿದ್ಲು. ಅವಳು ದಿನಕ್ಕೆ ಎರಡು ಸಲ ನಿದ್ದೆ ಮಾಡ್ತಾಳೆ. ಬೆಳಿಗ್ಗೆ ಒಂದು ಅಕ್ಕನನ್ನು ಶಾಲೆಗೆ ಕಳಿಸಿ ಆದ ನಂತರ ಒಂದು ಹನ್ನೊಂದು ಹನ್ನೊಂದುವರೆ ತನಕ ನಿದ್ದೆ ಮಾಡ್ತಾಳೆ. ಡಿಪೆಂಡ್ ಬೆಳಿಗ್ಗೆ ಎಷ್ಟು ಬೇಗ ಏಳ್ತಾಳೆ ಹಾಗೆ ನೋಡಿಕೊಂಡು. ಮತ್ತು ಈಗ ಸಾಯಂಕಾಲದ ಹೊತ್ತಿಗೆ ಒಂದು ನಿದ್ದೆ. ಹಾಗೆ ಬೆಳಿಗ್ಗೆಯಲ್ಲಿ ಆದರೂ ಎಂಟು ಗಂಟೆ ಎಂಟೂವರೆ ಎಲ್ಲ ಆದರೆ ಒಂದೇ ನಿದ್ದೆ ದಿನಕ್ಕೆ. ಮಧ್ಯಾಹ್ನ ಊಟ ಆದ ನಂತರ ಹಾಗಾಗೋದು ಕಡಿಮೆ. ಎರಡು ಸಲ ನಿದ್ದೆ ಮಾಡ್ತಾಳೆ ಹೆಚ್ಚಾಗಿ. ಆಗ ಹನ್ನೊಂದು ಗಂಟೆಗೆ ಎದ್ದಿದ್ದಾಳೆ. ಹಾಗೆ ಈಗ ಅಳ್ತಾ ಇದ್ಲು, ಮಲಗಿಸಿಬಿಟ್ಟೆ, ಮಲಗಿದ್ಲು ಈಗ. advika ಹೋಮ್ವರ್ಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ ಈಗ. ಇಲ್ದಿದ್ರೆ ಅವಳು ಬಿಡುವುದಿಲ್ಲ, ಅವಳು ಮಲಗಿರುವಾಗಲೇ ಮಾಡುದು ಹೆಚ್ಚಾಗಿ. ಹಾಗೆ ನನ್ನ ಹಿಂದೆ ಇಲ್ಲಿ ಬ್ಯಾಕ್ಗ್ರೌಂಡು ಡಿಸೈನ್ ನೋಡ್ತಾ ಇರ್ಬೋದು, ಅದೆಲ್ಲ ಇವಳಿಂದ, ಇವಳು ಡಿಸೈನ್ ಮಾಡಿದ್ದು. ಮನೆ ಫುಲ್ ಆಗಿದೆ, ಇನ್ನಿಬ್ಬರಿದ್ದಾರೆ. ಇನ್ನು ಅವರಿಗೆ ಇಲ್ಲಿ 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 ಚೇರು ಸೋಫಾಕ್ಕೆಲ್ಲ ಹತ್ತಿ ಬರೀಲಿಕ್ಕೆ ಇರ್ಬೋದು. ಹಾಗೆ ಅದ್ವಿಕನಿಗೆ ಸ್ವಲ್ಪ ಹೋಮ್ವರ್ಕ್ ಉಂಟು. ಎಂತೆಲ್ಲ ಹೋಮ್ವರ್ಕ್ ಉಂಟು advika?
ನಂಗ ಇ ವಿ ಎಸ್ ಇದೆ, ಅಲ್ಲಿ ಬರೀತಾ ಇದ್ದೀನಿ ಇ ವಿ ಎಸ್ ಅನ್ನ.
ಹಾಂ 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 ಮತ್ತೆ
ಆಮೇಲೆ ಮ್ಯಾಥ್ಸ್ ಇದೆಯಾ?
ಹ್ಞೂ ಇಂಗ್ಲೀಷ್ ಉಂಟಾ ಅಂತ?
ಆ ಇಂಗ್ಲೀಷ್ ಇದೆ, ಆಮೇಲೆ ಹಿಂದಿ ಸಹ ಇದೆ.
ಹ್ಞೂ ಹಾಂ
ಆಮೇಲೆ ನನಗೆ ಗೊತ್ತಿಲ್ಲ ಏನಿದೆ ಅಂತ. ಆಮೇಲೆ ಡೈರಿ ಸಹ ಇದೆ.
ಹಾಂ ಎಂಥದೊಂದು ಕಲೀಲಿಕ್ಕೆ ಉಂಟಲ್ಲ,
ಹಾ, ಏನು ಕಲೀಲಿಕ್ಕೆ ಉಂಟು
ಎಂತ ಅಂತ ನೋಡಬೇಕಷ್ಟೆ.
ನಂಗೆ ಗೊತ್ತಿಲ್ಲ.
ಹಾಂ, ನೋಡುವ, ಡೈರಿ ನೋಡುವ.
ಹಾ,
ಅಂದರೆ ಅವಳಿಗೆ ಡೈಲಿ ಎಂತ ಹೋಮ್ವರ್ಕ್ ಯಾವುದು ಕಲಿಬೇಕು, ಪೇಜ್ ನಂಬರು ಅದೆಲ್ಲ ಬರೀತಾರೆ. ಒಂದು ಡೈರಿ ಉಂಟು, ಅದರಲ್ಲೆಲ್ಲ ಬರೆದು ಕಳಿಸ್ತಾರೆ.
ಬನ್ನಿ ಈಗ.
ಅದರ ಪ್ರಕಾರ ನಾವು ಹೋಮ್ವರ್ಕ್ ಮಾಡಿದರೆ ಮಾಡಿಸಿದರೆ ಆಯಿತು. ನಾವು ಹೋಮ್ವರ್ಕ್ ಮಾಡಿಸ್ತೇನೆ ಸ್ವಲ್ಪ. ಹ್ಞೂ, ಯಾವುದು?
ಇದು ಹಾಟ್, ಆಮೇಲೆ ಇದು ರೈನಿ, ಆಮೇಲೆ ಇದು ವಿಂಡಿ, ಆಮೇಲೆ ಇದು ಐಸ್ ಕ್ರೀಮ್ ತಿನ್ಬೇಕನ್ಸ್ತಿದೆಲ್ಲ.
ಹ್ಞೂ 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 ಹಾಂ, ಇದು ಎಂತ ಗೊತ್ತುಂಟಾ?
ಹ್ಞೂ
What we eat or drink in summer
ಹ್ಞೂ ಸಮ್ಮರ್.
ಅಂದರೆ ಹಾಂ, ಹಾಟ್ ಇರುವಾಗ ನಾವು ಯಾವುದೆಲ್ಲ ತಿಂತೇವೆ ಕುಡಿತೇವೆ ಅಂತ. ಐಸ್ ಕ್ರೀಮ್ ತಿಂತೇವಾ?
ಹಾಂ
ಹಾಂ, ಟಿಕ್ ಹಾಕು. ಹಾಂ, ಜ್ಯೂಸ್ ಕುಡಿತೇವಾ?
ಹಾಂ
ಹಾಕು. ಅದೆಂತ ಕಾಫಿಯಾ?
ಹಾಂ ಆಗಿರ್ಬೋದು.
ಕಾಫಿ ಕುಡಿತೇವಾ?
ಇಲ್ಲ.
ಇಲ್ಲ, ಹೀಗೆ ಇಂಟು ಮಾರ್ಕ್ ಹಾಕು.
ಏನಲ್ಲ ಉಂಟು
ಇಂಟು ಮಾರ್ಕು ಹೀಗೆ.
ಹಿಂಗ?
ಹಾಂ, ಇನ್ನೊಂದು ಕ್ರಾಸ್ ಎಕ್ಸ್. ಹಾಂ, ಇದು ಬಿಸಿ ಬಿಸಿ ಇರುವುದು ತಿಂತೇವಾ?
ಹಾಂ, ಎಕ್ಸ್. ಇಲ್ಲ.
ಇಲ್ಲ, ಇಂಟು ಹಾಕು.
ಐಸ್ ಕ್ರೀಮ್ ತಿಂತೀವಿ, ಕೇಕು ಸಹ ತಿಂತೀವಿ.
ಕ್ರೀಮ್, ಹಾಂ ಹಾಂ, ಕರೆಕ್ಟ್.
ಹ್ಞೂ ಬಿಸಿಗಾಲ
ಹ್ಞೂ, ಇನ್ನು ನೆಕ್ಸ್ಟ್ ವಿಂಟರ್ ಅಲ್ವಾ ಇದು?
ಹ್ಞೂ, ವಿಂಟರ್.
ಚಳಿಗಾಲದಲ್ಲಿ ಯಾವುದೆಲ್ಲ ಹಾಕ್ತೇವೆ ಅಂತ.
ಹಾಂ, ಇದು ಸ್ವೆಟರ್ ಹಾಕ್ತೀವಿ.
ಹಾಂ
ಡನ್ ಅಂತ ಹಾಕ್ಬೇಕು.
ಹಾಂ, ಡನ್. ಶಾಲು ಬೇಕು.
ಹಾಂ, ಬೇಕು.
ಅದು ನಾವು ಚಡ್ಡಿ ಹಾಕುದಾ ಪ್ಯಾಂಟ್ ಹಾಕುದಾ?
ಪ್ಯಾಂಟ್ ಹಾಕೋದು.
ಹಾಂ, ಹಾಗಾದರೆ ಚಡ್ಡಿ ಹಾಕಿದರೆ ಚಳಿ ಆಗ್ತದಲ್ಲ.
ಹೌದು.
ಹ್ಞೂ ಹ್ಞೂ ಇಲ್ಲ, ಹಾಕುದಿಲ್ಲ ನಾವು.
ಇದು ಇದು ಹಾಕಂಗಿಲ್ಲ. ಹ್ಞೂ ಹ್ಞೂ
ಹ್ಞೂ, ಗ್ಲೌಸ್.
ಹಾಕ್ತೇವೆ.
ಹಾಂ ಹಾಂ, ಸರಿ.
ಇದು ಸಹ ಹಾಕ್ತೇವೆ. ನಮ್ದಾಯ್ತಿದು.
ಅದು ಕೂಡ ಉಂಟಾ?
ಆ, ಇದು ಸಹ ಇದೆ.
ಅದು ಮೊನ್ನೆ ರೈನಿ ಡೇ.
ಹಾಂ, ಇದನ್ನೆಲ್ಲ ಹಾಕ್ತೀವಿ, ಬಟ್ ಇದು ಎರಡನ್ನು ಹಾಕಲ್ಲ.
ಹಾಂ, ಕರೆಕ್ಟ್.
ಇದನ್ನು ಟಿಕ್ ಮಾಡಬೇಕಾ?
ಹಾಂ
ಹಾಂ, ಟಿಕ್.
ಹಾಂ, ಟಿಕ್. ಸಾಕು ಸಾಕು.
ಆಮೇಲೆ ಇದೆಲ್ಲ ಇಲ್ವಾ? ಇದು ಮಾಡಂಗಿಲ್ವಾ?
ಹ್ಞೂ,
ಹ್ಞೂ, ಇಲ್ವಾ?
ಇಲ್ಲ, ಹೀಗೆ ಹಾಕು ಕ್ರಾಸ್.
ಹಿಂಗೆ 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 ಅಷ್ಟೆ.
ಹ್ಞೂ ಹಾಂ, ಈಗ ನೆಕ್ಸ್ಟ್ ಇದೆಂತ ಅಂತ ಹೇಳಿದರೆ, ಹಾಂ, ರೈನಿ ರೈನಿ ಡೇಯಲ್ಲಿ ಎಂತ ಮಾಡ್ತೇವೆ?
ಆಮೇಲೆ ಇದು ನೋಡಿ, ಆಟ ಆಡ್ತೀವಿ, ದೋಣಿ ಎಲ್ಲ ಮಾಡ್ತೀವಿ. ಹ್ಞೂ, ಆಟ ಆಡ್ತೀವಿ, ದೋಣಿ ಮಾಡ್ತೀವಿ.
ಹಾಂ ಹಾಂ, ದೋಣಿ ಮಾಡ್ತೇವೆ.
I should play play.
ಹಾಂ, ಟಿಕ್ ಮಾಡು.
ನಾವೊಬ್ಬರೇ ಮಾಡ್ತೀವಿ, ಗೊತ್ತಿಲ್ಲದಾಗ ಅಮ್ಮ ಸಹ ಮಾಡ್ತಾರೆ.
ಹ್ಞೂ, ನೆನಿತೇವ ನಾವು ಮಳೆಯಲ್ಲಿ?
ಇಲ್ಲ.
ಒಳಗಡೆಯಿಂದ ನೋಡ್ತೇವಾ?
ಹಾಂ,
ಹಾಂ.
ಈ ಥರ ಕ್ರಾಸ್ ಆಗ್ಬೇಕಾ?
ಹ್ಞೂ
ಈ ಥರ ಮಳೆಯನ್ನೆಲ್ಲ ನಾವು ನೋಡ್ತೀವಿ, ಆಮೇಲೆ ಎಲ್ಲ ಬರುತ್ತೆ.
ಹ್ಞೂ, ಇನ್ನು ಉಳಿದ ಹೋಮ್ವರ್ಕ್ ಬೇಗ ಬೇಗ ಮಾಡುವನಾ?
ಇದರಲ್ಲೆಲ್ಲ ಆಟ ಆಡೋದು. ಹಾಂ, ಮಾಡುವ.
ಬೇಗ ಮಾಡಿ ಮತ್ತೆ ಸಿಗ್ತೇನೆ. ಅವಳು ಎದ್ದರೆ ಕಷ್ಟ ಮತ್ತೆ.
ನಮ್ ನಮ್ಗೆ ಇದೆಲ್ಲ ಓದಿಯನ್ನೇ ಆಗಿಲ್ಲ ಅದನ್ನು.
ಹ್ಞೂ, ತೆಂಗಿನೆಣ್ಣೆ ಆಗ ಗಟ್ಟಿಯಾದ್ದು ನೀರಾಗಲಿಕ್ಕೆ ಇಟ್ಟದ್ದು ನೀರಾಗಿದೆ. ನಾನೆಲ್ಲ ಹಾಕಿಟ್ಟಿದ್ದೇನೆ ನೋಡಿ ಈ ಥರ.
ಸುಲಭ ಆಗ್ತದೆ ಹೀಗೆ ಮಾಡಿಟ್ಕೊಂಡ್ರೆ.
ಹೌದು ಹೌದು, ನಮ್ಮಮ್ಮ ಹಾಕಿಟ್ಟವ್ರೆ ಎರಡೆರಡು.
ಹ್ಞೂ ಆಮೇಲೆ ರಾತ್ರಿಗೆ ಸಾಂಬಾರುಂಟು. ಇದು ಸಿಹಿಗೆಣಸಿದು ಸ್ವಲ್ಪ ಪಲ್ಯ ಮಾಡುವ ಅಂತ ಇದ್ದೇನೆ, ಹಾಗೆ ಕೊರ್ದಿಟ್ಟುಕೊಂಡಿದ್ದೇನೆ ನೋಡಿ.
ಹೌದು, ಚೆನ್ನಾಗಿದೆ ತಾನೆ?
ನೋಡಿ, ನಾನು sihigenasina palya ಮಾಡಲಿಕ್ಕೆ ಮಾಮೂಲಿ ಎಂತ ಸ್ಪೆಷಲ್ ಇಲ್ಲ.
ಹ್ಮ್ ಹ್ಮ್
ಒಗ್ಗರಣೆಗೆ ಎರಡು ಎರಡರಿಂದ ಮೂರು ಚಮಚದಷ್ಟು ತೆಂಗಿನೆಣ್ಣೆ. ನಾವೆಲ್ಲದಕ್ಕೂ ತೆಂಗಿನೆಣ್ಣೆಯೇ ಉಪಯೋಗ ಮಾಡೋದು, ಹಾಗಾಗಿ ಸ್ವಲ್ಪ ಜಾಸ್ತಿ ಮುಗೀತದೆ ನಮಗೆ. ಊರಿಗೆ ಹೋಗುವಾಗ ಹೋಗುವಾಗ ತಗೊಂಡು ಬರುದು. ಹಾಗೆ ಎಣ್ಣೆ ಬಿಸಿ ಆಗುವಾಗ ಸ್ವಲ್ಪ ಉದ್ದಿನ ಬೇಳೆ.
ಅಮ್ಮ
ಓ ಕಾಳು ಮಾಡುವನ ನಾವು.
ಅಮ್ಮ
ಹ್ಞೂ ನೋಡಿ, ಉದ್ದಿನ ಬೇಳೆ ಸ್ವಲ್ಪ ಕೆಂಪಾಯಿತು. ಈಗ ಸ್ವಲ್ಪ ಸಾಸಿವೆ, ಅದರೊಟ್ಟಿಗೆ ಕರಿಬೇವಿನ ಎಲೆ, ನೆಕ್ಸ್ಟ್ ಸಿಹಿಗೆಣಸನ್ನು ಹಾಕಿಕೊಳ್ಳುವ. ಸ್ವಲ್ಪ ಅರಿಶಿನ, ನಿಮಗೆ ಎಷ್ಟು ಖಾರ ಬೇಕು ನೋಡಿಕೊಳ್ಳಿ. ಮೆಣಸಿನ ಹುಡಿ. ಸಿಹಿಗೆಣಸಲ್ಲ ಸ್ವಲ್ಪ ಖಾರ ಖಾರ ಇದ್ದರೆ ಚೆಂದ ಆಗ್ತದೆ. ಆಮೇಲೆ ಉಪ್ಪು. ಅದಾದ ನಂತರ ನೀರು.
ನೀರು ಹಾಕಿಕೊಳ್ತೇನೆ. ಇಷ್ಟು ಹಾಕಿದರೆ ಸಾಕು. ಇನ್ನು ಬೇಯಲಿ ಚೆನ್ನಾಗಿ. ದೊಡ್ಡ ಉರಿ ಮಾಡಿದ್ದೇನೆ ಗ್ಯಾಸು. ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡುವ. ನೋಡುವ ಬೆಂದಿದ ಅಂತ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಸ್ವಲ್ಪ ನೀರುಂಟಲ್ಲ, ಅದು ನೀರು ಆರುವ ಆರುವ ಹೊತ್ತಿಗೆ ಕಾಯಿ ತುರಿ ಹಾಕಿಕೊಳ್ಳುವ. ಮಿಕ್ಸ್ ಮಾಡಿ ಚೆನ್ನಾಗಿ. ಉಪ್ಪೆಲ್ಲ ಸರಿ ಉಂಟಂತ ಈಗ ನೋಡಿಕೊಳ್ಬೋದು. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ ಈಗ. ಸಿಹಿಗೆಣಸಾದ ಕಾರಣ ಬೆಲ್ಲ ಹಾಕಬೇಕು ಅಂತಲೇ ಏನಿಲ್ಲ, ಮೊದಲೇ ಸಿಹಿ ಇರ್ತದಲ್ಲ ಅದು, ಹಾಗಾಗಿ. ಇದು ಸ್ವಲ್ಪ ಮುದ್ದೆ ಮುದ್ದೆ ಆದರೆ ಚೆನ್ನಾಗಾಗ್ತದೆ ಊಟಕ್ಕೆ. ಸ್ವಲ್ಪ ಹೊತ್ತಾಗಲಿ ಗ್ಯಾಸ್ ಆಫ್ ಮಾಡುವ. ನೋಡಿ, ಇಷ್ಟೆಲ್ಲ ನೀರಿದ್ದರೆ ಪರವಾಗಿಲ್ಲ, ಅದು ತಣ್ಣದಾಗುವಾಗ ಗಟ್ಟಿ ಆಗ್ತದೆ. ಈಗ ಆಫ್ ಮಾಡಿಕೊಳ್ತೇನೆ. ಸಿಂಪಲಾಗಿ sihigenasina palya ತಯಾರಾಯಿತು ನೋಡಿ.
ಮುಚ್ಚುವ. ಈಗ ರಾತ್ರಿ ಒಂಬತ್ತು ಕಾಲಾಯಿತು, ಊಟ ಎಲ್ಲ ಆಯಿತು ನಮ್ಮದು. ಇನ್ನು ಸ್ವಲ್ಪ ಹೊತ್ತಲ್ಲಿ ಮಲಗುದು. ಅವಳಿಗೆ ಅವಳು ಯಾವಾಗ ಅಳಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಗೊತ್ತಿಲ್ಲ ಇನ್ನು ನಿದ್ದೆ ಮಾಡಲಿಕ್ಕೆ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೇನೆ. ಬಾಯ್.